ಕೃಷಿಯಲ್ಲಿ ನಾವು ಬಳಸಬೇಕಾಗಿರೋ ವಸ್ತುಗಳು ಭಾಳ ಸುಲಭ, ಭಾಳ ಸರಳ. ಅದು ಸುಮ್ಮನೆ ಕಗ್ಗಟ್ಟು ಮಾಡ್ಕೋಬೇಡಿ. ಯಾರು ಕೂಡ ಅಷ್ಟೇ ಕಗ್ಗಟ್ಟು ಮಾಡ್ಕೊಳ್ಳೋದು, ಆಮೇಲೆ ಅದನ್ನು ಏನೇನೋ ಒಂದು ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ಯಾಕೆಂತಂದರೆ ಈ ಕೃಷಿ ಅನ್ನೋದಿದೆಯಲ್ಲ, ಇದಕ್ಕೆ ಯಾವ ಡಿಗ್ರಿ ಬೇಡ. ಎಡ್ಡನ ಆರಂಭ ಗೊಬ್ಬರದಲ್ಲಿ ಅಂತ. ಇದಕ್ಕೆ ಯಾವ ಪದವಿ, ಯಾವುದೇ ರೆಕಮೆಂಡು ರಿಕಮೆಂಡು ಏನಿಲ್ಲ ಇದಕ್ಕೆ. ಮತ್ತು ಇದು ಇಷ್ಟಿಷ್ಟೇ ಹಾಕ್ಬೇಕು ಅಂತ ಎಲ್ಲೂ ಮೆಜರ್ಮೆಂಟ್ ಇಲ್ಲ. ಯಾರು ಬೇಕಾದರೂ ಕೃಷಿಗೆ ಬರ್ಬೋದು, ಕೃಷಿ ಮಾಡ್ಬೋದು. ಆದರೆ ಸರಳ ಸೂತ್ರಗಳಿದೆ, ಅದು ಆ ಸರಳ ಸೂತ್ರಗಳು ತಿಳ್ಕೊಳ್ಬೇಕು. ಭಾಳ ಸರಳವಾದ ಸೂತ್ರ ಒಂದೇನೆಂದರೆ, ಮೇಯ್ನು ನಿಮ್ಮ ಕೃಷಿ ಭೂಮಿಗೆ ನೇರವಾಗಿ ಬಿಸಿಲು ಬೀಳಬಾರ್ದು, ನೇರವಾಗಿ ಮಳೆ ಬೀಳಬಾರ್ದು. ಇದು ಮೊದಲ ಫೌಂಡೇಶನ್ ಇದು. ಮತ್ತು ನಿಮ್ಮ ಭೂಮಿಯಲ್ಲಿ ಕಳೆ ಗಿಳೆಗಳು ಎಷ್ಟು ಯಥೇಚ್ಛ ಬೆಳೀತಾವೆ ಅಷ್ಟು ಖುಷಿ ಪಡ್ಬೇಕು ನೀವು. ಸುಭಾಷ್ ಪಾಳೇಕರ್ ಅವರು ಜೀವಾಮೃತದ ಬಗ್ಗೆ ಹೆಚ್ಚು ಪ್ರಚಾರ ಮಾಡಿದವರು, ಕೃಷಿಯಲ್ಲಿ ಒಂದು ಒಳ್ಳೆಯ ಒಂದು ಫೇಮನ್ನು ಹಾಕ್ಕೊಟ್ಟವರು. ಆದರೆ ಅವರೆಲ್ಲೂ ತೋಟ ಮಾಡಿಲ್ಲ. ನಾರಾಯಣ ರೆಡ್ಡಿ ಎರಡು ಪ್ರಾಕ್ಟಿಕಲ್ ಥಿಯರಿ ಎರಡು ಇದ್ದವ್ರು ಯಾರು?
ನಾರಾಯಣ ರೆಡ್ಡಿ ಅವರು.
ಸುಭಾಷ್ ಪಾಳೇಕರ್ ಬರೀ ಥಿಯರಿಲಿದ್ದರು, ಪ್ರಾಕ್ಟಿಕಲ್ ಇಲ್ಲ ಅವ್ರದ್ದು. ಅದರಿಂದನೇ ಕೆಲವರು ಅವ್ರ ಬುಕ್ಗಳು ಅವ್ರ ಪ್ಲ್ಯಾನ್ಗಳೆಲ್ಲ ಫೇಲಿಯರ್ ಆಗ್ತಿರೋದು ಅಲ್ಲೇ. ಏನು ಅವ್ರನ್ನೇ ನಾನು ಕಮ್ಮಿ ಮಾಡ್ತಾಯಿದ್ದೀನಿ, ಇವ್ರನ್ನ ಜಾಸ್ತಿ ಮಾಡ್ತಾಯಿದ್ದೀನಿ ತಿಳ್ಕೊಬೇಡಿ. ಯಾರು ನಮ್ಗೆ ಸಂಬಂಧನೇ ಇಲ್ಲ. ಪ್ರಧಾನಿನೇ ರಾಷ್ಟ್ರಪತಿನೇ ನಾವು ಸಂಬಂಧ ಇಲ್ಲ ಅಂತ ಕೂತಿರುವಾಗ ನೀವು ಇವ್ರನ್ನೆಲ್ಲ ತಗೊಂಡು ಏನು ಮಾಡ್ತೀರಿ? ಯಾಕೆ ನಾವು ಖುಷಿಯಾಗಿದ್ದೀವಿ, ಯಾಕೆ ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ, ಈ ಪ್ರಶಸ್ತಿಗೆ ಸನ್ಮಾನಕ್ಕೆ ಎಲ್ಲೂ ಹಿಂದ್ಗಡೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇಲ್ಲ. ಯಾರೋ ಪ್ರಶಸ್ತಿ ಕೊಡ್ತಾರೆ, ಯಾರೋ ಸನ್ಮಾನ ಕೊಡ್ತಾರೆ. ಯಾರೋ ನಿಮ್ಮ ಊರಲ್ಲಿ ಯಾವುದೋ ಒಬ್ಬ ಹೇಳ್ತಾನೆ, ಒಂದು ಕತೆ ಹೇಳ್ತಾನೆ. ಒಬ್ಬ ಏನು ಮಾಡ್ದ, ಹಿಂಗೆ ಕಾಲ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಕೂತಿದ್ದಂತೆ. ಒಬ್ಬ ಕಾಲ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಕೂತಿದ್ದ. ಆ ಊರಲ್ಲಿ ರಾಜ ಬರ್ತಾ ಇದ್ದ ಹಂಗೆ. ಅವ್ನು ಬಂದು ನೋಡಿ ಎಲ್ಲರೂ ಅಲ್ಲಿ ಈ ಕಡೆ ಭಯ ಭಕ್ತಿಲೆಲ್ಲ ಓಡೋದಿರ್ತಲ್ಲ ರಾಜ ಬಂದಾಗ, ಇವನು ಆರಾಮಾಗಿ ಕೂತಿದ್ದ. ಓ ಬಹುಶಃ ಇವನಿಗೇನೋ ಗೊತ್ತೇ ಆಗ್ಲಿಕ್ಕಿಲ್ಲ ಅಂದ್ಬಿಟ್ಟು, ಏ ನಾನು ಯಾರು ಗೊತ್ತಾ ಅಂತ ಕೇಳಿದ್ನಂತೆ ಅವನು. ಗೊತ್ತು ಅಂದಂತೆ. ಮತ್ತೆ ಅಂದರೆ ಗೊತ್ತಿದ್ದು ಹಿಂಗೆ ಕೂತಿದ್ಯಾ ಕಾಲ ಮೇಲೆ ಕಾಲು ಹಾಕೊಂಡು ಅಂದ್ರೆ, ಮತ್ತೆ ಅಂದ್ರೆ ನಾನು ಕೈ ಚಾಚೋದು ಬಿಟ್ಟಿದ್ದೀನಿ, ಕೈ ಚಾಚೋದು ಬಿಟ್ಟಿದ್ದೀನಿ, ನನಗೆ ಅದು ಕೊಡಿ ಇದು ಕೊಡಿ ಅದು ಬೇಕು ಇದು ಬೇಕು, ನಾನು ಕೈ ಚಾಚೋದು ಬಿಟ್ಟಿದ್ದೀನಿ. ಆದರೆ ನಾನು ಕಾಲ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ನಾನು ಕೈ ಚಾಚಬೇಕು ಅಂತಂದ್ರೆ ತಾನೇ ಕಾಲು ಕೈ ಎಳ್ಕೋಬೇಕಾದ್ರು, ನಾನೇ ಕೇಳ್ಕೊಳ್ಳೋಣ, ನನ್ನ ಪಾಡಿಗೆ ನಾನಿದ್ದೀನಿ, ನನಗೆ ಯಾವುದು ಬೇಡ.
ಗೊತ್ತಿದೆ.
ರಾಜ ಸತ್ತ. ಹಾಗೆ ನಾವು ಮೊದಲೇ ಡಿಕ್ಲೇರ್ ಮಾಡಿದ್ದೀವಿ, ನಿಮ್ಮ ಯಾವ ಪ್ರಶಸ್ತಿ, ನಿಮ್ಮ ಯಾವ ಸನ್ಮಾನ, ನಿಮ್ಮ ಯಾವ ಹೊಗಳಿಕೆ, ನಿಮ್ದು ಯಾವುದೇ ರಿಸೋರ್ಸ್ ಪರ್ಸನ್ ಕೊಡೋ ದುಡ್ಡು ಅವೆಲ್ಲ ನಮಗೆ ಬೇಡ. ಆದಮೇಲೆ ನಮಗೆ ಆಗಬೇಕು, ಯಾವುದು ನಮಗೆ ಬೇಡ, ಅವಶ್ಯಕತೆ ಇಲ್ಲ. ಅದಕ್ಕೆ ಒಬ್ಬರು ಬಂದು ನಾವು ಹೇಳ್ಕೊಡ್ತೀವಿ. ಜೀವಾಮೃತಕ್ಕೆ ಒಂದು ಬಿಲ್ಟ್ ಕೊಟ್ಟರು, ಫ್ರೇಮ್ ಕೊಟ್ಟರು. ಏನು ಫ್ರೇಮ್ ಕೊಟ್ಟರು ಅವರು ಅದಕ್ಕೆ? ಒಂದು, ನೀವು ಜಮೀನಲ್ಲಿ ತುಂಬ ಜಮೀನಲ್ಲಿ ಗೊಬ್ಬರ ತಗೊಂಡು ಬಂದು ಎಲ್ಲ ಕಡೆ ಹಾಕೋದಕ್ಕಿಂತ ನೀವು ಸ್ವಲ್ಪ ಕೊಪ್ ತೊಪ್ಪೆ ತಂದು ನೀವು ಕೃಷಿ ಮಾಡ್ಕೊಳ್ಬೋದು ಅಂತ ಅವ್ರು ನಿಮಗೆ ಹೇಳ್ಕೊಟ್ರು. ಅದು ಅದೊಂದು ಒಳ್ಳೆ ಮೆಥಡ್ ಅದು. ಅದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ, ಅದಕ್ಕೆ ಈ ಥರ ಡ್ರಮ್ ಅಲ್ಲ, ಚಿಕ್ಕದ ಡ್ರಮ್ ಇತ್ತಲ್ಲ ಅದು, ಅದು ಇನ್ನೂರು ಲೀಟ್ರ್ ಡ್ರಮ್ಗೆ ಬರ್ಕೊಳ್ಳಿ ಯಾರಿಗಾದ್ರು ಬೇಕಾದ್ರೆ ಜೀವಾಮೃತದ್ದು.
ಜೀವಂ
ಹತ್ತು ಲೀಟರ್ ಗಂಜಲ, ಹತ್ತು ಲೀಟರ್ ಗಂಜಲ ಇಲ್ಲ ಹತ್ತು ಕೆ ಜಿ ತೊಪ್ಪೆ. ತಕಡಿಲಿ ತೂಕ ಹಾಕ್ಬೇಕು ಅಂತ ಏನಿಲ್ಲ, ಅಂದಾಜು.
ಅಂದಾಜು.
ನಮ್ಮ ಕೃಷಿಯಲ್ಲಿ, ನಮ್ಮ ನೈಸರ್ಗಿಕ ಕೃಷಿ, ಸಹಜ ಕೃಷಿಯ ಈ ಕೃಷಿಲಿ ಏನಪ್ಪ ಅಂದರೆ ಅಂದಾಜು. ಹೊಡೆಯೋ ಒಂದು ಕಲ್ಲು ಬಂದರೆ ಬರಲಿ, ಹೋದ್ರು ಹೋಗಲಿ ಅಂತ ಅಂದಾಜಲ್ಲಿ ನಾವು ಒಂದು ಹತ್ತು ಕೆ ಜಿ ಅಂತ ಹಾಕೋದು. ಹನ್ನೆರಡು ಕೆ ಜಿ ಆದರೂ ತೊಂದರೆ ಇಲ್ಲ, ಎಂಟು ಕೆ ಜಿ ಆದರೂ ಯಾರೂ ಸತ್ತೋಗಲ್ಲ. ಹತ್ತು ಕೆ ಜಿ ಸಗಣಿ, ಒಂದು ಹತ್ತು ಲೀಟರ್ ಗೋಮೂತ್ರ, ದೇಶಿ ಹಸುದು. ಅದರಲ್ಲಿ ಗೋಮೂತ್ರ ಎಷ್ಟು ಹಳೇದಾದರೆ ಅಷ್ಟು ಒಳ್ಳೆಯದು. ಒಂದೇ ದಿನದಲ್ಲಿ ನಿಮ್ಗೆ ಸಿಕ್ಕದೇ ಇದ್ದರೆ ಹಳೇದು ಸಿಕ್ಕಿದಷ್ಟು ಒಳ್ಳೆಯದು. ತೊಪ್ಪೆ ಮಾತ್ರ ಫ್ರೆಶ್ ಇರಬೇಕು.
ಎಮ್ಮೆ.
ಎಮ್ಮೆದು ಆಗುತ್ತೆ, ಎಮ್ಮೆದು ಇಲ್ಲ ನನ್ನಲ್ಲಿ ಕುದುರೆನೇ ಇರೋದು, ಕುದುರೆದು ಆಗುತ್ತೆ, ಚಿಂತೆ ಮಾಡಿಬಿಡಿ. ಕೋಳಿದೇ ಇದೆಯಾ, ಕೋಳಿದು ಆಗುತ್ತೆ, ತೊಂದರೆ ಏನಿಲ್ಲ. ಅದು ಒಂದೊಂಥರ ಟೇಸ್ಟ್ ಬರ್ತದೆ.
ಹ್ಞೂ.
ಹಾಂ, ಜೀವಾಮೃತಕ್ಕೆ ದನದ ಮೇಯ್ನ್ ದನದ್ದು, ದನದ ಸಿಕ್ಕಲಿಲ್ಲ ನಿಮಗೆ ಅಂದರೆ ಎಮ್ಮೆದು ಬಳಸ್ಬೋದು, ತಪ್ಪೇನಿಲ್ಲ.
ಒಟ್ಟು ನಾಟಿ ಹಸು ತಳಿದೇ ಆಗ್ಬೇಕು.
ಎಮ್ಮೆ.
ನಾಟಿನೇ ಒಳ್ಳೆಯದು, ನಾಟಿನೇ.
ಹ್ಞೂ
ಮೇಕೆ ಕುರಿನ
ಮೇಕೆ ಕುರಿನೂ ಒಳ್ಳೆಯದು, ಅಷ್ಟು ಸಿಕ್ಕಬೇಕಲ್ಲ ನಿಮ್ಗೆ, ಒಂದೇ ದಿನ ಹತ್ತು ಕೆ ಜಿ ಸಿಕ್ಕಬೇಕಲ್ಲ, ಫ್ರೆಶ್ ಸಿಕ್ಕಬೇಕಲ್ಲ, ಇರೋರು ಮಾಡ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಇದು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತದಾಗ.
ಹ್ಞೂ ಹ್ಞೂ ಹ್ಞೂ
ಮೇಕೆ ಕುರಿದಾಗ್ಬಿಟ್ರೆ ಅದ್ಭುತ.
ಹ್ಞೂ ಹ್ಞೂ
ಅದಕ್ಕೆ ಯಾರೂ ಹೇಳಿಲ್ಲ, ಅದಕ್ಕೆ ಯಾಕೆ ಕುಯ್ಕೊಂಡು ತಿಂತೀವಲ್ಲ ದಿನ, ಅದಕ್ಕೆ ಹೇಳ್ ಹೇಳ್ಕೊಂಡಿಲ್ಲ ಅದನ್ನು.
ಹ್ಞೂ ಹ್ಞೂ.
ಅದ್ರದ್ದು
ಅದು ಹೀಟ್ ಜಾಸ್ತಿ ಅಲ್ಲ ಸರ್?
ನೋಡಿ, ಮಲಯಾಳದಲ್ಲಿ ಒಂದು ಗಾದೆ ಹೇಳ್ತಾರೆ, ಕഞ്ഞಿ ಕಾಮಲೆ ಚೋರು ಪಿತ್ತ ಕಲ್ಲು ನಲ್ಲದುಡೋ ಮಮ್ಮದೆ.
ನಮಗೆ ತಮಿಳ್ ಬರಲ್ಲ ಸರ್.
ಅದೇ ಕಲ್ಲೆ ಅನ್ನ ಅನ್ನ ಪಿತ್ತ, ಆ ಗಂಜಿ ಕುಡಿದ್ರೆ ಕಾಮಲೆ.
ಹಾಂ,
ಇದೆರಡು ಬೇಡ ಅಂದಮೇಲೆ ನಿನಗೆ ಸಲಹಿನೇ ಒಳ್ಳೇದು ಅಂತ.
ಶೀತ
ಆರತಿ ತಗೊಂಡ್ರೆ ಉಷ್ಣ ಅಂತೆ,
ತೀರ್ಥ ದೊಡ್ಡ ಶೀತ.
ಶೀತ, ನೀನು ಯಾಕಿರ್ಬೇಕಪ್ಪ ಅಲ್ವಾ? ಆಮೇಲೆ ಬಾಳೆಹಣ್ಣು ತಿಂದರೆ ಕೆಲವರಿಗೆ ಕೋಲ್ಡ್ ಆಗ್ತದೆ ಅಂತೀರಿ. ಬಾಳೆಹಣ್ಣು ತಿನ್ನೋದ್ರಿಂದ ನಿನ್ನ ದೇಹದಲ್ಲಿರೋ ಕೋಲ್ಡ್ ಅಂಶವನ್ನು ಹೊರಗಡೆ ತೆಗಿತದೆ ಅದು.
ಹ್ಮ್.
ಪಚ್ಚಬಾಳೆ, ಏಲಕ್ಕಿ ಬಾಳೆ ಎಲ್ಲ ಕೆಲವ್ರಿಗೆಲ್ಲ ಅಷ್ಟೇ ಅಲರ್ಜಿ ಗಿಲರ್ಜಿ ಅಂತೆಲ್ಲ ಹೇಳ್ತಾರೆ. ಹಾಂ, ಎಲ್ಲ ಥರದ ಅಲರ್ಜಿ, ಎಲ್ಲ ಥರದ ಸಮಸ್ಯೆಗೆ ಒಂದೇ ಒಂದು ಪರಿಹಾರ ಏನಪ್ಪ ಅಂದರೆ ವಾರದಲ್ಲಿ ಒಂದು ದಿನ
ಮಿತ
ಉಪವಾಸ
ಉಪವಾಸ.
ಹ್ಮ್.
ಆ ಒಂದು ದಿನ ಉಪವಾಸ ಇದ್ಬಿಟ್ರೆ ನಿಮ್ಮ ದೇಹದಲ್ಲಿರೋ ಎಲ್ಲ ಕಲ್ಮಶವನ್ನು ತೆಗೆದು ಅದು ಹೊರಗಡೆ ಹಾಕ್ತದೆ. ಅದೇ ಒಂದು ದೊಡ್ಡ ಔಷಧಿ. ಈಗ ಏನು ಮಾಡ್ಬೇಕಂದ್ರೆ ಇದು ಇದಕ್ಕೆ ಜೀವಾಮೃತ ಮಾಡೋಕ್ಕೆ ಹತ್ತು ಲೀಟ್ರು ಗಂಜಲ, ಹತ್ತು ಕೆ ಜಿ ತೊಪ್ಪೆ, ಎರಡು ಕೆ ಜಿ ದ್ವಿದಳ ಧಾನ್ಯದ ಹಿಟ್ಟು. ದ್ವಿದಳ ಧಾನ್ಯ ಅಂತ ಹೇಳಿದ್ರೆ ಡೈಕಾಟ್ ಬೈಕಾಟ್ ಅಂತಿರಲ್ಲ, ಏನು ಹೇಳ್ತೀರಿ ಅದಕ್ಕೆ? ದ್ವಿದಳ ಧಾನ್ಯಕ್ಕೆ ಕಾಳುಗಳು ಅದು
ಕಾಳುಗಳು
ಅಂದರೆ ಹೊಡೆದ್ರೆ ಎರಡು ಭಾಗ ಅಂತ, ಎರಡು ಭಾಗ ಅಂತ ದ್ವಿದಳ.
ಹೊಡೆದ್ರೆ ಎರಡು ಆಗೋದು. ಅದರಲ್ಲಿ ಬೆಸ್ಟ್ ಯಾವುದಪ್ಪ ಅಂದರೆ ಹುರುಳಿ,
ಹ್ಞೂ.
ಅವರೇ ಅವರೇ.
ತಡ್ನಿ ಕಾಳು ಒಳ್ಳೆಯದು, ಹೆಸ್ರು ಕಾಳು ಒಳ್ಳೆಯದು, ಹೆಸ್ರು ಕಾಳು ಒಳ್ಳೆಯದು.
ಅವರೆಕಾಳು.
ಕಡಲೆ ಬೀಜ ಬೇಡ. ಇನ್ನು ನೀವು ತಡ್ನಿ ನಿಮಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹುರುಳಿ ತುಂಬ ಒಳ್ಳೆಯದು, ಹುರುಳಿ ಕಾಳು, ಹುರುಳಿ ಕಾಳನ್ನು ಬಳಸಿ.
ಕರಣಿಕಾಳು.
ಆಮೇಲೆ ಎರಡು ಕೆ ಜಿ ಬೆಲ್ಲ. ಬೆಲ್ಲ ಸಿಗಲಿಲ್ಲ ಅಂದರೆ ನಿಮ್ಮ ತೋಟದಲ್ಲಿ ಎಳ್ನೀರಿದ್ರೆ ಎಳ್ನೀರು ಬಳಸ್ಬೋದು, ಪಪ್ಪಾಯಿ ಬಳಸ್ಬೋದು,
ಓ,
ಸರ್, ಬೆಲ್ಲದ ಬದಲು?
ಬೆಲ್ಲದ ಬದಲಿಗೆ.
ಸಪೋಟ ಬಳಸ್ಬೋದು ಬೆಲ್ಲದ ಬದಲಿಗೆ.
ಹಾಂ.
ಹಾಂ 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 ಹಾಂ.
ಈಗ ನನಗೆ ಬೆಲ್ಲ ಸಿಕ್ಕಲಿಲ್ಲಪ್ಪ, ಆರ್ಗಾನಿಕ್ ಬೆಲ್ಲ ಸಿಕ್ಕಲಿಲ್ಲ. ಮಂಡ್ಯದಲ್ಲಿ ಬೆಲ್ಲ ಏಜೆಂಟ್ಗಳು ನೂರೈವತ್ತು ಜನ ಇದ್ದಾರೆ, ಒಬ್ಬನ ಹತ್ರನೂ ಆಲೆ ಮನೆ ಇಲ್ಲ.
ಹೌದು ಹೌದು ಸರ್, ತುಂಬ
ಹಾಂ.
ಕೇಳಿದ್ರೆ ಬೆಂಗಳೂರು ನಾನೇ ಡೆಲಿವರಿ ಕೊಡ್ತೀನಿ ಸರ್, ಒಂದು ಟನ್ ಬೇಕಾದ್ರೆ ಕೊಡ್ತಾರೆ, ಆಲೆ ಮನೆ ಇಲ್ಲ, ಆರ್ಗಾನಿಕ್ ಅಂತ ಹೇಳ್ತಾರೆ.
ಆರ್ಗ್ಯಾನಿಕ್ ಅಂತ ಹೇಳ್ತಾರೆ.
ಹಾಂ, ಆ ಪದನೇ ಅಪಾಯ. ಹ್ಞೂ
ಸರ್, ಇದ್ರದ್ದು ಬದಲಿಗೆ ಇಷ್ಟು ನಾನು ಈಕ್ವಲ್ ಹಾಕ್ಬೇಕು. ಎಳ್ನೀರು ಎಳ್ನೀರು ಪಪ್ಪಾಯ.
ಎಳ್ನೀರು ಒಂದು ಐದು ಲೀಟ್ರ್ ಎಳ್ನೀರು,
ಪಪ್ಪಾಯ. ಹಾಂ
ಓಕೆ,
ಅಥವಾ ಕಬ್ಬಿನ ಜ್ಯೂಸ್ ಆದರೆ ಒಂದು ಐದು ಲೀಟ್ರ್ ಕಬ್ಬಿನ ಜ್ಯೂಸು, ಅಥವಾ ಪಪ್ಪಾಯ, ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ.
ಹಾಂ
ಒಟ್ಟಿನಲ್ಲಿ ಸಿಹಿ ಅಂಶ ಇರಬೇಕು ಅಲ್ಲಿ ಅಂತ ಅಷ್ಟೇ,
ನಡೀತದೆ.
ಹಾಂ ಸ್ವೀಟು.
ಸ್ವೀಟ್ ಇರಬೇಕು.
ಹಾಂ
ಆಮೇಲೆ ನೀವು ಯಾವ ಜಮೀನಿಗೆ ಬಳಸ್ತೀರೋ ಆ ಜಮೀನ್ದು ಒಂದು ಹಿಡಿ ಮಣ್ಣು.
ಹ್ಞೂ
ಈಗ ನಿಮ್ಮದು ಒಂದು ಎಕರೆ ಜಮೀನಿದೆ, ಆ ಒಂದು ಎಕರೆ ಜಮೀನಿಂದ ಮಣ್ಣು ತಂದು ಹಾಕೋದು. ಯಾಕೆ ಮಣ್ಣು ತಂದು ಹಾಕೋದು ಅಲ್ಲಿ ಅಂದರೆ, ಈ ಜೀವಾಣುಗಳು ನೆಕ್ಸ್ಟ್ ಹೋಗಿ ಆ ಮಣ್ಣಲ್ಲಿ ಕೆಲಸ ಮಾಡಬೇಕು, ಆಗ ರಿಲೇಷನ್ಶಿಪ್ ಇಲ್ಲೇ ಬೆಳೀಲಿ ಅಂತ
ಹ್ಮ್ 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 ಅದೇ
ಒಂದನ್ನು
ಲಗ್ನ ಅಲ್ಲಿ ಅಂತ.
ಜೀವ
ಹೊಂದಾಣಿಕೆ.
ಹೊಂದಾಣಿಕೆ ಆಗಬೇಕಲ್ವಾ. ಈಗ ಕ್ರಿಕೆಟ್ ಮ್ಯಾಚು ಆಸ್ಟ್ರೇಲಿಯಾದಲ್ಲಿ ನಡೀತದೆ ಅಂದರೆ ಹದಿನೈದು ದಿನಕ್ಕೆ ಮೊದಲೇ ಹೋಗಿ ಪಿಚ್ಚಲ್ಲಿ ನೋಡ್ತಾರೆ ಅವರು ಅಲ್ವಾ.
ಪಿಕ್ಚರ್ ರೆಡಿ ಮಾಡ್ತೀನಿ.
ಆಮೇಲೆ ಅಲ್ಲಿ ಹೋಟ್ಲು ಊಟ, ಅಲ್ಲಿ ತಿಂಡಿ, ಅಲ್ಲಿ ಆರೋಗ್ಯ ವಾತಾವರಣ ಎಲ್ಲ ಆದಮೇಲೆ ಅವನು ಅಲ್ಲಿ ಮ್ಯಾಚ್ ಆಡೋದು. ಅವನೇನು ನಾಳೆನೇ ಹೋಗ್ಬಿಟ್ಟು ಮ್ಯಾಚ್ ಆಡಿದ್ರು ಅಂದರೆ ನೆಗಡಿ ಸೀದಾಗಿ ಮಲಗ್ಬಿಡ್ತಾನೆ ಅವನು ಅಲ್ವಾ. ಹಾಗೆ ವಾತಾವರಣಕ್ಕೆ ಹೋಗ್ಬೇಕದು. ಇದು ಇಷ್ಟನ್ನ ನೀವು ಹಾಕ್ಬಿಟ್ಟು ಇನ್ನೂರು ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಕ್ಲಾಕ್ ವಾಯ್ಸ್ ಬೆಳಿಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ, ರಾತ್ರಿ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಮೂರು ಸಲ ಅದನ್ನ ಕ್ಲಾಕ್ ವಾಯ್ಸ್ ತಿರುಗಿಸ್ಬೇಕು ಜೀವಾಮೃತ ಮಾಡೋದು. ಅದಾದಮೇಲೆ ಏಳನೇ ದಿನದಿಂದ ಜೀವಾಮೃತವನ್ನು ನೀವು ಜಮೀನಿಗೆ ಹಾಗೂ ಚೆಲ್ಬೋದು, ಡ್ರಿಪ್ಪಲ್ಲೂ ಕೊಡ್ಬೋದು. ನನಗೆ ಗೊತ್ತಿರೋಂಗೆ ನಾನು ಹೇಳೋದಾದರೆ ಬಕೆಟಲ್ಲಿ ತಗೊಂಡು ಭೂಮಿಗೆ ಚೆಲ್ಲೋದು ತುಂಬ ಒಳ್ಳೆಯದು. ಡ್ರಿಪ್ಪಲ್ಲಿ ಕೊಟ್ಟು ಕಸ ಕೂತ್ಕೊಳ್ಳೋದು. ಮತ್ತು ತುಂಬ ಜನ ಯೂಟ್ಯೂಬರ್ಸು ಯೂಟ್ಯೂಬಲ್ಲೆಲ್ಲ ನೋಡಿರ್ತೀವಿ, ಒಂದು ಡ್ರಮ್ ಕಟ್ಕೊಳ್ಳೋದು, ಎಂಚುರಿ ಮಾಡೋದು, ಅಲ್ಲಿಗೆ ಇಲ್ಲಿ ಕಳ್ಸೋದು, ಅವೆಲ್ಲ ನಾಲ್ಕು ದಿನದ ನಾಟಕಗಳು. ಆಮೇಲೆ ಹೋಗಿ ಕೇಳಿ, ಆ ಆಮೇಲೆ ಒಂದು ಆರು ತಿಂಗಳು ಕಳೆದ ಮೇಲೆ ಕೇಳಿ, ಇಲ್ಲ ಸರ್ ನಾವೀಗ ಮಾಡ್ತಾ ಇಲ್ಲ ಸರ್, ಅದೆಲ್ಲ
ಬಯಲ್ ನಾಟಕ ಅದು, ಬಯಲ್ ನಾಟಕ ಅಷ್ಟೇ ಅದು.
ಬಿಟ್ಟ ಬಿಟ್ಟು
ನಿಂತೋಗಿದೆ ಸರ್, ಯಾವನೋ ಬಂದ ತಲೆ ಕೆಡಿಸ್ದ ಒಂದು ಐದು ಲಕ್ಷ ಖರ್ಚು ಮಾಡಿಸ್ದ ಸರ್.
ಐದು ಲಕ್ಷವ.
ಬಯಲ್ ನಾಟಕ ಆಡ್ಬೇಡ, ಸುಮ್ಮನೆ ಆಗೋದು, ಪರ್ದ ಹೇಳ್ಬೇಡ.
ನಾವು ಆ ಥರ ಯಾರು ಬೇಡ, ನಾವು ಹೇಳೋದು ಬರೀ ಒಂದು ಡ್ರಮ್ಮು. ನಮ್ಮ ಕೃಷಿ ಭಾಳ ಸಿಂಪಲ್, ನಾವಿರೋದು ಹಂಗೇನೆ. ನೀವು ಬಂದಿದ್ದೀರಾ ಅಂತ ಪ್ಯಾಂಟ್ ಹಾಕೊಂಡಿದ್ದೀನಿ ಅಷ್ಟೇ, ಇಲ್ಲದ್ರೆ ಚಡ್ಡಿ ಹಾಕೊಂಡು. ಇಲ್ಲಿ ಡ್ರಮ್ಮು ಜೀವಾಮೃತ ಇಲ್ಲಿ ಮಾಡೋದು, ಇಲ್ಲಿ ಮಾಡ್ಬಿಟ್ಟು ಆ ಡ್ರಮ್ ತಗೊಂಡು ಅಲ್ಲಿ ಇಟ್ಕೊಳ್ಳೋದು, ಅಲ್ಲಿ ಮಾಡೋದು, ಅಲ್ಲಿ ಚೆಲ್ಲೋದು, ಒಂದು ಡ್ರಮ್ಮಲ್ಲಿ ಇಟ್ಕೊಳ್ಳೋದು, ಎಲ್ಲ ಚೆಲ್ಕೊಂಡು ಸಾಯಂಕಾಲ ಹೊತ್ನಲ್ಲಿ ಚೆಲ್ಲಿ. ಏಳು ದಿನದಿಂದ ಹನ್ನೆರಡು ದಿನದೊಳಗೆ ಅದು ಮುಗಿಸ್ಬಿಡ್ಬೇಕು.
ಈಗ ರೆಡಿ ಆಗಿದ್ದನ್ನ ಅದಕ್ಕೆ
ಯೋ ಯೋ ಏಳು ದಿನದಿಂದ ಹನ್ನೆರಡು.
ಇದು ಮುಚ್ಚಿಡ್ಬೇಕಾ?
ಏ ಹಾಂ ಮುಚ್ಚಿಡಬೇಕು, ಮುಚ್ಚಿಡಬೇಕು ಅಂದರೆ ಸೀಲ್ ಮಾಡಿ ಇಡಬಾರ್ದು, ಗೋಣಿ ಚೀಲ
ಮುಚ್ಚಿಡ್ಬೇಕಾದ್ಮೇಲೆ
ಗಾಳಿ
ಏನಾದ್ರು
ಗಾಳಿ ಗಾಳಿ ಆಡಬೇಕು.
ಆಡಂಗೆ.
ಇಡಬೇಕು, ಬಿಸಿಲು ಬೀಳಬಾರ್ದು, ಮಳೆ ನೀರು ಬೀಳಬಾರ್ದು.
ನಮ್ಮ ಜಮೀನು ಯಾವ ಕಂಡೀಷನಲ್ಲಿರಬೇಕು ಹಾಕ್ಬೇಕಾದ್ರೆ?
ಎಲ್ಲ ಹೇಳ್ತೀನಿ, ಎಲ್ಲ ಹೇಳ್ಕೊಂಡು ಬರ್ತೀನಿ, ಎಲ್ಲ ಹೇಳ್ಕೊಂಡು ಬರ್ತೀನಿ. ಹಾಂ, ಆಮೇಲೆ ಏನು ಮಾಡಬೇಕು, ನೀವು ಅದನ್ನು ಹಾಕ್ಬಿಟ್ಟು ಏಳು ದಿನದಿಂದ ಹನ್ನೆರಡು ದಿನದಲ್ಲಿ ಹಾಕಬೇಕು. ಇದಕ್ಕೆ ಹಸು ಬೇಕು, ಗಂಜಲ ಬೇಕು, ಮತ್ತು ಇದಕ್ಕೆ ಆಯುಸ್ ಕಮ್ಮಿ. ನನಗೆ ಹಸು ಇಲ್ಲ, ನಾನು ಭಾಳ ಸಿಂಪಲಾಗಿ ಮಾಡಬೇಕು, ನಾನು ಜಾಸ್ತಿ ದಿನ ಇಟ್ಕೊಳ್ಬೇಕಂದ್ರೆ ಅನ್ನೋರಿಗೆ ಒಂದೇ ಒಂದು ಮೆಥಡ್ ಏನಪ್ಪ ಅಂದರೆ ಗೋಕೃಪಾಮೃತ ಅಂತ. ಇದನ್ನು ಗುಜರಾತಲ್ಲಿ ಗೋಪಾಲ್ ಬಾಯಿ ಸುತಾರಿ ಅವರು ಇದನ್ನ ರಿಸರ್ಚ್ ಮಾಡಿ ಕಂಡುಹಿಡಿದಿದ್ರು. ಅದನ್ನು ನಮ್ಮ ಕನ್ನೇರಿ ಮಠ ಸ್ವಾಮೀಜಿ ಇದನ್ನು ಎಲ್ಲ ಕಡೆಗೂ ಪ್ರಚಾರ ಮಾಡೋಕ್ಕೆ ಅವರು ಅದರಲ್ಲಿ ಅವ್ರ ಪಾತ್ರ ತುಂಬ ಇದೆ. ನಾವು ಕೂಡ ಕನ್ನೇರಿಯಿಂದನೇ ಒಂದು ಬಾಟ್ಲ್ ತಂದಿದ್ದು. ಯಾವುದೋ ಒಂದು ಮಠದಿಂದ ಏನೋ ಒಂದು ತಂದರು ಅಂದರೆ ಆ ಮಠಕ್ಕೆ ನಾವು ಸೆಲೆಂಡರ್ ಆಗಿದ್ದೀವಿ ಅಂತಲ್ಲ. ತತ್ವ ಸಿದ್ಧಾಂತಗಳು ವ್ಯತ್ಯಾಸ ಆದಾಗ ನಾವು ಅದನ್ನು ವಿರೋಧಿಸೋದು ನಮ್ಮ ಹಕ್ಕದು.
ಗೊತ್ತಾಯ್ತಾ? ಓ ಸ್ಯಾಲೆಂಡರ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆ. ನಮಗೆ ದೀಕ್ಷೆ ಕೊಟ್ಟ ಗುರುನೇ ಬಿಡಲ್ಲ, ನಾವು ಮಾತಾಡ್ತೀವಿ, ಪ್ರಶ್ನೆ ಕೇಳ್ತೀವಿ ಅಲ್ವಾ? ಇನ್ನು ಯಾವುದೋ ಒಂದನ್ನು ನಾವು ಒಪ್ಕೊಳ್ಳೋಕ್ಕಾಗಲ್ಲ ಬ್ಲೈಂಡಾಗಿ. ಎಲ್ಲ ಸ್ವಾಮೀಜಿಗಳನ್ನ ಎಲ್ಲ ತತ್ವ ಒಪ್ಕೊಳ್ಳೋಕ್ಕಾಗಲ್ಲ. ಬಟ್ ಇವ್ರು ಏನು ಮಾಡಿದ್ದಾರೆ ಅಂದರೆ ಕೃಷಿ ಬಗ್ಗೆ ಎಲ್ಲರಿಗೂ ಪ್ರಚಾರ ಮಾಡಿಕೊಂಡು ಗೋಕೃಪಾಮೃತವನ್ನು ಅವರು ಜನರಿಗೆಲ್ಲ ತಲುಪೋಕೆ ಮಾಡಿದ್ದಾರೆ. ಅದು ಮಾಡುವಂಥ ಮೆಥಡ್ಗೆ ಭಾಳ ಸುಲಭ. ಅದು ನೀವೆಲ್ಲರೂ ಮಾಡ್ಬೋದು. ನಿಮಗೆ ಹಸು ಬೇಡ ಇದಕ್ಕೆ ಮಾಡೋದಾದ್ರೆ, ಗೋಕೃಪಾಮೃತ ಮಾಡೋರಿಗೆ ಹಸು ಬೇಡ. ನೀವೇನು ಮಾಡಬೇಕಂದ್ರೆ ಈ ರೀತಿ ಡ್ರಮ್ಮಲ್ಲಿ ಒಂದು ಇನ್ನೂರು ಲೀಟರ್ ನೀರು ಹಿಡಿಯುವಂಥ ಡ್ರಮ್ಮಲ್ಲಿ ಒಂದು ನೂರ ಎಂಬತ್ತು ಲೀಟರ್ ನೀರಷ್ಟು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಇಷ್ಟು ಜಾಗ ಗ್ಯಾಪ್ ಇರಬೇಕಿಲ್ಲಿ. ಯಾಕೆ ಗ್ಯಾಪ್ ಇರಬೇಕಂದ್ರೆ ನಾವು ಇದಕ್ಕೆ ಬೆಲ್ಲ ಹಾಕ್ತೀವಿ, ಆಮೇಲೆ ನಾವು ಕಲ್ಚರ್ ಹಾಕ್ತೀವಿ, ಆಮೇಲೆ ಮಜ್ಜಿಗೆಲ್ಲ ಹಾಕ್ತೀವಲ್ಲ, ಅದಕ್ಕೆ ಇಷ್ಟಾಗಲೇ ಜಾಗ ಬೇಕು. ಇದಕ್ಕೆ ನೀವೇನು ಮಾಡಬೇಕಂದ್ರೆ ಮೊದಲು ಈ ನೀರಿಗೆ ಬೆಲ್ಲವನ್ನು ಮೊದಲು ಏನು ಮಾಡಬೇಕು, ನಾವು ಕರಗಿಸಿ ಇಟ್ಕೊಳ್ಬೇಕು. ಬೆಲ್ಲವನ್ನು ಎರಡು ಕೆ ಜಿ ಎರಡು ಕೆ ಜಿ ಬೆಲ್ಲವನ್ನು ಈ ರೀತಿ ಕರಗಿಸಿಟ್ಕೊಳ್ಬೇಕು. ಈಗ ನಿಮಗೆಲ್ಲ ಮುಂದ್ಗಡೆ ತೋರ್ಸೋಕ್ಕೆ ಲೇಟ್ ಆಗ್ತದೆ ಅಂದ್ಬಿಟ್ಟು ನಾವು ಅದನ್ನ ಮೊದಲೇ ಕರಗಿಸಿಟ್ಬಿಟ್ಟಿದ್ದೀವಿ. ಬರೀ ನೀರಿಗೆ ನಾವು ಏನು ಮಾಡಬೇಕು, ಹಾಂ ಹಾಕಿ ಹಾಕಿ ಮೆಲ್ಲಗೆ ಹಾಕಿ, ಮೆಲ್ಲ ಮೆಲ್ಲಗೆ ಹಾಕಿ, ಮೆಲ್ಲಗೆ ಹಾಕಿ.
ಹಾಕಣ ಹಾಕಣ ಸರ್.
ಏನು ಮಾಡಬೇಕು ನಾವು, ಹಾಕಿ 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 ಎರಡು ಕೆ ಜಿ ಬೆಲ್ಲವನ್ನು ಹಾಕಬೇಕು. ಹಾಂ ಮೆಲ್ಲಿಗೆ ನಂದು ರೇಷ್ಮೆ ಸೆಲೆಕ್ಟ್ ಹೋಗಿದೆ. ಹಾಂ ಆಯಿತಾ, ಇಡಿ ಇಡಿ ಇದು ಸ್ವಲ್ಪ ನೀರು ಹಾಕಿ.
ಸ್ವಲ್ಪ ದೂರಕ್ಕೆ ಬಂದಿದೆ
ಹಾಂ ಬಿಡಿ ಬಿಡಿ ಬಿಡಿ. ಇದಕ್ಕೆ ಏನು ಮಾಡಬೇಕು, ಒಂದು ಎರಡು ಕೆ ಜಿ ಬೆಲ್ಲವನ್ನು ಹಾಕ್ಬಿಟ್ಟು ಏನು ಮಾಡಬೇಕು, ಈ ಕಡ್ಡಿಯನ್ನು ತಿರುಗಿಸ್ಬೇಕು.
ಇದೆ ಖಾಲಿ ಹಾಕ್ಬಂತು.
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕೆಲವರು ಏನೇನೋ ಮಾಡ್ತೀರಿ, ಅದೆಲ್ಲ ಸರಿಯಾಗೋದಿಲ್ಲ. ಅದು ಎರಡು ಕೆ ಜಿ ಬೆಲ್ಲವನ್ನು ಮೊದಲು ಹಾಕ್ಬಿಟ್ಟು ಕಡ್ಡಿ ತಿರುಗಿಸ್ಬೇಕು.
ಯಾಕೆ ಕ್ಲಾಕ್ ವೈಸೇ ತಿರುಗಿಸ್ಬೇಕು ಸರ್?
ಕ್ಲಾಕ್ ವೈಸ್ ತಿರುಗಿಸ್ಬೋದು, ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್ಬೋದು. ನೀವು ಎಡಗಡೆ ಇದ್ರೂ ಗ್ರಾಚಾರ ಕೆಡಲ್ಲ, ಬಲಗಡೆ ಇದ್ರೂ ಗ್ರಾಚಾರ ಕೆಡಲ್ಲ.
ಒಂದೇ ಡೈರೆಕ್ಷನ್.
ಏನಪ್ಪ ಅಂದರೆ ನಮ್ಮದು ಲೆಫ್ಟಲ್ಲಿ ಹಾರ್ಟ್ ಇರೋದ್ರಿಂದ
ಹಾಂ
ವಿಶ್ರಾಂತಿ ಸಿಕ್ಲಿ ಅಂದ್ಬಿಟ್ಟು ನಾವು ರೈಟಿಂದ ಹೇಳೋದು, ಪ್ರೆಷರ್ ಬೀಳಬಾರ್ದು ಅಂತ.
ಹಾಂ ಹಾಂ
ಎಡಗಡೆ ಎದ್ಬಿಟ್ರೆ ಏನು ಆಗ್ಬಿಡಲ್ಲ ರೀ. ಒಂದು ಬೆಕ್ಕು ಹೇಳುತ್ತಂತೆ, ನಾವು ಹೇಳ್ತೀವಿ ಬೆಕ್ಕು ಎಡಗಡೆಯಿಂದ ಬಲಗಡೆಗೆ ಬಂದ್ಬಿಡ್ತು ಅಂತ, ನಮ್ಗೆ ಅಪಶಕುನ ಅಂತ ನಾವು ಅಂತೀವಿ. ಅದೇ ಹೇಳ್ತಂತೆ ಮುಂಡೆ, ನೀನು ನನ್ನ ಬಲಗಡೆ ಬಂದಿರೋದ್ರಿಂದ ನನಗೆ ಇವತ್ತು ಇಲಿ ಸಿಕ್ಕಿಲ್ಲ ಅಂತ. ನೀನು ದರಿದ್ರ, ನನಗೆ ಬಲಗಡೆ ಬಂದೆ, ಇವತ್ತು ನನಗೆ ಇಲಿ ಸಿಕ್ಕಿಲ್ಲ, ನೀನು ನಿನ್ನ ಕೆಲಸ ಆಗಿಲ್ಲ ಅಂತ.
ಏನು ಸಿಕ್ಕಿಲ್ಲ. ಯಾರು ದರಿದ್ರ ಯಾರಿದು?
ಲೆಫ್ಟು ರೈಟು ಅದೆಲ್ಲ ಬಿಟ್ಬಿಡಿ.
ಹ್ಮ್
ಏನಂದರೆ ನಮ್ಮ ಹಾರ್ಟು ಇಲ್ಲಿದೆ, ಲೆಫ್ಟ್ ಸೈಡಲ್ಲಿ. ಅದಕ್ಕೆ ಬೆಳಿಗ್ಗೆನೇ ಎಚ್ಚರ ಆದಾಗ, ಅದು ಯೋಗ ಸೂತ್ರದಲ್ಲಿದೆ, ಅದು ಹೇಳ್ಕೊಡ್ತೀನಿ. ಇದಕ್ಕೇನಾಗ್ತದೆ, ಅದಕ್ಕೇನು ಈ ರೈಟ್ ಸೈಡಿಂದ ಎದ್ದಾಗ ಪ್ರೆಷರ್ ಈ ಸೈಡ್ ರೈಟ್ ಬೀಳುತ್ತೆ. ಅದು ಹೇಳೋದಕ್ಕೊಂದು ಕ್ರಮ ಇದೆ, ತುಂಬ ಕ್ರಮ ಇದೆ ಅದಕ್ಕೆ. ಆ ಥರ ಹೇಳ್ಬೇಕು, ದಿಢೀರ್ ಅಂತ ಎದ್ಬಿಡ್ಬಾರ್ದು ಆ ಶ್ರಮಕ್ಕೆ. ನೀವು ಒಂದಿನ ಎಡಗಡೆ ಎದ್ಬಿಡಿಯಪ್ಪ, ಏನಾಗ್ಬಿಡ್ತದೆ ನೋಡ್ತೀನಿ ನಾನು.
ಹ್ಮ್
ನಿಮ್ಮ ಮೈಂಡಲ್ಲಿ ನಾನು ಎಡಗಡೆ ಎದ್ಬಿಟ್ಟಿದ್ದೀನಿ, ಏನೋ ಆಗ್ಬಿಡ್ತದೆ ಏನೋ ಆಗ್ಬಿಡ್ತದೆ ಅಂದರೆ ಅದು ಏನೋ ಆಗ್ತದೆ, ಎಲ್ಲದಿದ್ರೂ ಆಗ್ತದೆ ಅದು. ಮೈಂಡಲ್ಲಿ ಅದೆಲ್ಲ ಇಟ್ಕೊಳ್ಬಾರ್ದು. ಈ ಥರ ಕ್ಲಾಕ್ ವೈಸ್ ಹಿಂಗೆ ತಿರ್ಗ್ಸೋದು ಹಿಂಗೆ ತಿರ್ಗಿಸಿ, ಇಲ್ಲ ಆ್ಯಂಟಿ ಕ್ಲಾಕ್ ಹಿಂಗೆ ತಿರ್ಗಿಸೋದ್ರೆ ತಿರ್ಗಿಸಿ, ತೊಂದರೆ ಏನಿಲ್ಲ.
ಹಾಂ
ಹಿಂಗೆ ತಿರ್ಗಿಸ್ಬೋದು, ನೀವು ಹೆಂಗೆ ಬೇಕಾ ಹಂಗೆ ತಿರ್ಗಿಸ್ಬೋದು. ನೀವು ಒಂದ್ಸಲ ತಿರ್ಗಿಸಿ ಅಭ್ಯಾಸ ಇಟ್ಬಿಟ್ರೆ ಅದೇ ಇಡೋದು ಇಡೋದು ಒಳ್ಳೇದು, ಹೀಗೆ ಇಡೋದೇ ಒಳ್ಳೇದು. ತಿರ್ಗ್ಸೋಕ್ಕೆ ಸುಲಭ. ಹಾಂ, ರಾಗಿ ಮುದ್ದೆ ಎಲ್ಲ ತಿರ್ಗಿಸ್ತೀವಲ್ವ, ಈ ಥರ ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಏನು ಮಾಡಬೇಕು ನೀವು, ಒಂದು ಲೀಟರ್ ಮಜ್ಜಿಗೆ.
ಹ್ಞೂ ಹ್ಞೂ
ಏನು ಮಜ್ಜಿಗೆ?
ಎಣ್ಣೆ ತೆಗ್ದಿರೋದು.
ಬೆಣ್ಣೆ ತೆಗೆಯುವಂಥ ಮಜ್ಜಿಗೆ, ಒಂದು ಲೀಟರ್ ಮಜ್ಜಿಗೆಯನ್ನು ಹಾಕಬೇಕು. ಅದು ದನದ ಮಜ್ಜಿಗೆ ಸಿಕ್ಕಿದ್ರೆ ನೀವು ಎಮ್ಮೆ ಮಜ್ಜಿಗೆನೂ ಬಳಸ್ಬೋದು.
ಸೀಮೆಸಿಂದ ಆಗಲ್ಲ.
ಸೀಮೆ ಹಸುದು ನಾವು ಅದು ಸೀಮೆ ಹಸು ಬಗ್ಗೆ ಮಾತೇ ಆಡ್ತಾ ಇಲ್ಲ.
ಮೆಷಿನ್ ಕಡಿಯಲ್ಲ ಯಾರು.
ಎಲ್ಲ ಕೇಳಬೇಕಲ್ಲ ಸರ್.
ಸೀಮೆ ಹಸು ಹಸುನೇ ಅಲ್ಲ ಅದು.
ಐದು ಲೀಟ್ರ್ ಹತ್ತು ಲೀಟ್ರ್ ಹಾಲು ಕೊಡುತ್ತಲ್ಲ ಅದು.
ಹಂದಿ.
ಕಮರ್ಷಿಯಲ್ ಅಷ್ಟೇ.
ಜಾಸ್ತಿ ಹುಳಿ ಬಂದಿರೋದು ಹಾಕಿದ್ರೆ ಒಳ್ಳೇದಾ, ಫ್ರೆಶ್ ಹಾಕ್ಬೇಕು?
ಹುಳಿ ಅಲ್ಲ, ಫ್ರೆಶ್ ಹಾಕ್ಬೇಕು ಇದಕ್ಕೆ.
ಹಾಂ ಹಾಂ ಹಾಂ
ಹುಳಿ ಹಾಕಿರೋದು ಸ್ಪ್ರೇ ಮಾಡೋಕೆ ಜಾಗದಲ್ಲಿ ಮಾತ್ರ. ಇದನ್ನು ನೀವು ಮಜ್ಜಿಗೆ ಹಾಕಿದ ಮೇಲೆ ಏನು ಮಾಡಬೇಕು, ಒಂದ್ಸಲ ಕೋಲ್ ತಗೊಂಡು ಕ್ಲೀನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕದು. ಇದು ಮಿಕ್ಸ್ ಆದಮೇಲೆ ನೀವೇನು ಮಾಡಬೇಕಂದ್ರೆ, ನೀವು ಇವಾಗ ಯಾರಾದರೂ ನಿಮ್ಮ ಮನೇಲಿ ಹಸು ಕರು ಹಾಕಿದೆ, ನಿಮ್ಮ ಮನೇಲಿ ಎಪ್ಪ ಹಾಕಬೇಕು.
ಕೊಡು, ಮಿಕ್ಸ್ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸರ್.
ಎಪ್ಪ ಹಾಕಿದಾಗ ನಾವೇನು ಮಾಡ್ತೀವಿ, ಪಕ್ಕದ ಮನೆಗೆ ಹೋಗಿ ಎಪ್ಪು ತರ್ತೀವಲ್ವ, ಎಪ್ಪು ತರ್ತೀವಲ್ವ, ಅದೇ ರೀತಿ ಇದು ಎಪ್ಪು.
ಹ್ಞೂ
ಇದನ್ನ ಏನು ಮಾಡಬೇಕು, ನೀವು ಒಂದು ಲೀಟರಷ್ಟು ಎಪ್ಪನ್ನು ಹಾಕಬೇಕು. ನಿಮಗೆಲ್ಲರಿಗೂ ಕಾಣಲಿ ಅಂದ್ಬಿಟ್ಟು ನಾನು ದೊಡ್ಡ ಬಕೆಟಲ್ಲಿ ಹಿಂಗೆ ಹಾಕ್ತಾ ಇದ್ದೀನಿ.
ಇದೇನಿದು?
ಇದೆಲ್ಲ ನೀವು ಮಾಡುವಾಗ
ಕಲ್ಚರ್.
ಸೋಸ್ಕೊಳ್ಬೇಕು. ಒಂದು ಫಿಲ್ಟ್ರಲ್ಲಿ ಇದನ್ನೇನು ಮಾಡಬೇಕು, ಸೋಸ್ಕೊಂಡು ಪುನಃ ಇದನ್ನ ಕಡ್ಡಿ ಕಲ್ಚರ್ ಅದು.
ಗೋಕೃ ಗೋಕೃಪಾಮೃತ ಕಲ್ಚರ್ ಇದು. ಓಕೆ.
ಇದನ್ನೇನು ಮಾಡಬೇಕು, ಈ ರೀತಿ ನೀವು ಕಡ್ಡಿಯಲ್ಲಿ ಈ ಥರ ತಿರುಗಿಸ್ಕೊಳ್ಬೇಕು.
ಸ್ಮೆಲ್ ಹೆಂಗೆ ಬತ್ತೈತೆ?
ಈ ಥರ ತಿರುಗಿಸ್ಕೊಂಡು ಇದರ ಮೇಲ್ಗಡೆ ನೀವೇನು ಮಾಡಬೇಕು, ಗೋಣಿ ಚೀಲವನ್ನು ಹಾಕ್ಬೇಕು ಈ ಥರ, ಅಥವಾ ಯಾವುದಾದ್ರೂ ಮೇಲ್ಗಡೆ ನೆಟ್ಟಿರೋದು ಗಾಳಿ ಆಡೋವಂಥದ್ದು ಇಟ್ಬಿಡ್ಬೇಕು. ಇದನ್ನ ಬೆಳಿಗ್ಗೆ ಒಂದು ಸಲ ತಿರುಗಿಸ್ಬೇಕು, ಸಾಯಂಕಾಲ ಒಂದು ಸಲ ತಿರುಗಿಸ್ಬೇಕು, ಎರಡು ಟೈಮ್
ಮಧ್ಯಾಹ್ನ
ಎಷ್ಟು ದಿವಸ ಎಷ್ಟು?
ತಿರುಗಿಸ್ಬೇಕು. ಜೀವಾಮೃತಕ್ಕೆ
ಮೂರು ಟೈಮು
ಏಳು ದಿನ.
ಮೂರು ಟೈಮ್, ಇದು ಎರಡು ಟೈಮ್. ಏಳು ದಿನದಿಂದ ಅರವತ್ತು ದಿನದವರೆಗೂ ಇದನ್ನ ಇಟ್ಕೊಳ್ಬೋದು.
ಹಾಂ,
ಏಳು ದಿನ ಆದಮೇಲೆ ನಾನು ಇದನ್ನೆಲ್ಲ ಬಳಸ್ಬೇಕಂದಾಗ ನೀವೇನು ಮಾಡಬೇಕು, ಮೊದಲು ಏನು ಮಾಡಬೇಕು, ಇದನ್ನು ತೆಗೆದು ಒಂದು ಲೀಟ್ರ್ ಎರಡು ಲೀಟ್ರ್ ತೆಗೆದು ಇಟ್ಕೋಬೇಕು ನೀವು
ಕಲ್ಚರ್
ನೆಕ್ಸ್ಟು ಮಾಡೋಕ್ಕೆ. ಹಾಂ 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 ಹಾಂ
ನೆಕ್ಸ್ಟ್ ಮಾಡೋಕ್ಕೆ. ಅದೇ ಕಲ್ಚರು. ಆಮೇಲೆ ಅದನ್ನ ಎಲ್ಲ ಬಳಸಾದ್ಮೇಲೆ ಪಾತ್ರೆನ ಕ್ಲೀನಾಗಿ ತೊಳೆದ್ಬಿಟ್ಟು ನೀರು ತುಂಬಿಸಿ ಮೊದಲು ಏನು ಹಾಕಬೇಕು,
ಹ್ಞೂ
ಬೆಲ್ಲ,
ಬೆಲ್ಲ,
ಬೆಲ್ಲ, ಆಮೇಲೆ
ಮಜ್ಜಿಗೆ.
ಮಜ್ಜಿಗೆ.
ಮಜ್ಜಿಗೆ. ಎರಡನೇ ಸರಿಗೆ ಬೇಡ, ಫಸ್ಟ್ ಸರಿಗೆ ಮಾತ್ರ ಮಾಡಿ.
ಹ್ಞೂ
ಬೆಲ್ಲ ಹಾಕಿದ್ಮೇಲೆ ನಮ್ಮ ಕಲ್ಚರ್ನ ಹಾಕ್ಬಿಟ್ಟು ತಿರುಗಿಸೋದು.
ಅಷ್ಟೇ ಮಜ್ಜಿಗೆ ಅದು ಅಲ್ಲ, ಬೆಲ್ಲ
ಮಜ್ಜಿಗೆ ಬೇಡ ಎರಡನೇ ಸರಿಗೆ.
ಕಲ್ಚರ್.
ಗೋಕೃಪ ಕಲ್ಚರ್ ಅಷ್ಟೇ.
ಹಿಟ್ಟು ಹಾಕೋದು ಬೇಡವಾ?
ಇಲ್ಲ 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 ಇಲ್ಲ.
ಇಲ್ಲ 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 ಇಲ್ಲ, ಅದೇ ಬೇರೆ ಇದೇ ಬೇರೆ. ಇದು ಹಾಕಿದ್ಮೇಲೆ ನೀವೇನು ಮಾಡಬೇಕು, ಬೆಳಿಗ್ಗೆ ಮತ್ತು ಸಾಯಂಕಾಲ ಇದನ್ನ ತಿರುಗಿಸೋದು.
ಜೀವಾಮೃತ.
ಇದು ಗೋಕೃಪಾಮೃತ. ನೀವು ಇನ್ನೂ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಹೆಂಗೋ ಕೆಳಗಡೆಗೆ ಒಂದು ಲೀಟ್ರ್ ಹಾಕ್ಬೇಕಲ್ಲ ಅಂದ್ಬಿಟ್ಟು ಅಲ್ಲೇ ಪಾತ್ರೆಯಲ್ಲಿ ಉಳಿಸ್ಬಿಟ್ಟು ನೀರು ತುಂಬಿಸಿ ಆಮೇಲೆ ಬೆಲ್ಲ ಹಾಕಿದ್ರೆ ಅದು ಜೀವಾಣುಗಳೆಲ್ಲ ಸತ್ತೋಗ್ತವೆ.
ಹ್ಞೂ.
ಹಾಂ ಹಾಂ ಹಾಂ
ಅದರಿಂದ ಮೊದಲು ಏನು ಮಾಡಬೇಕು, ನೀರು ತುಂಬಿಸ್ಕೊಂಡು
ಬೆಲ್ಲ ಹಾಕಿ
ಬೆಲ್ಲ ಹಾಕಿ ಸ್ವೀಟ್ ಇದೆ ಅಂದಮೇಲೆ ನೀವು ಕಲ್ಚರ್ ಹಾಕ್ಬೇಕು. ಸ್ವೀಟ್ ಯಾಕಂದರೆ ಅವಕ್ಕೆ ಜೀವ ಉಳಿಬೇಕದು, ಅದಕ್ಕಾಗಿ ಅವಕ್ಕೆ ಅದು ಹಾಕ್ಬಿಟ್ಟು ಇದನ್ನ ಈ ರೀತಿ ಹಾಂ, ಅದು ಜೀವಾಮೃತಕ್ಕೆ ಮಾತ್ರ, ಇದಕ್ಕಿಲ್ಲ.
ಮಜ್ಜಿಗೆ ಏನು ರೆಗ್ಯುಲರ್ ಆಗಿ ಹಾಕ್ಬೇಕಾಗಿಲ್ಲ? ಪ್ರತಿ ಸಲ ಮಾಡ್ಬೇಕಾದ್ರೆ ಮಜ್ಜಿಗೆ ಹಾಕ್ಬೇಕಾಗಿಲ್ಲ. ಇಲ್ಲ ಇಲ್ಲ.
ಇದಕ್ಕೆ ಬೇಕಾಗಿರೋದು ಗೋಕೃಪಾಮೃತ ಕಲ್ಚರು, ಬೆಲ್ಲ, ಫಸ್ಟ್ ಸಲಲ್ಲಿ ಮಜ್ಜಿಗೆ, ಎರಡನೇ
ಕರೆಂಟ್ ಜೀವಾಮೃತ ಸ್ಪೀಡ್ ಹಾಕ್ಬಿಡು.
ಆಮೇಲಿಂದ
ಸಲಿಗೆ ಇಲ್ಲ, ಮಜ್ಜಿಗೆ ಇಲ್ಲ.
ಕ್ಯೂ ಹಚ್ಚಬಾರ್ದು.
ಬೇಕಾದ್ರೆ ಹಾಕ್ಬೋದು ನೀವು, ತೊಂದರೆ ಏನಿಲ್ಲ, ಹಾಕ್ಲೇಬೇಕು ಅಂತ ಏನಿಲ್ಲ.
ಬೇಕಿದ್ರೆ ಹಾಕ್ಬೋದು.
ಕೆಲವ್ರ ಹತ್ರ ನಾಟಿ ಹಸ ಸಿಕ್ಕಲ್ಲ ಅಲ್ವಾ, ಅದನ್ನ ಮಾಡ್ಕೊಂಡು ಹೋಗ್ಬೋದು.
ಇರಲ್ಲ. ಬರೀ ಬೆಲ್ಲ ಕಲ್ಚರ್ ಆದ್ರೆ ಸಾಕು.
ಇದನ್ನು ಅರುವತ್ತು ದಿನದಲ್ಲಿ ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಆದರೆ ಇದು ಗೋಕೃಪ ಇದು ಜೀವಾಮೃತಕ್ಕಿಂತ ಹತ್ತು ಪಟ್ಟು ಲಾಭ.
ಇದು
ಯಾವ ಬೆಳೆ ಕೊಡ್ಬೋದು, ಸ್ಪ್ರೇ ಮಾಡ್ಬೋದು, ಮಣ್ಣಿಗೆಲ್ಲ ಹಾಕ್ಬೋದು.
ಸರ್, ಇದು ಒಂದು ಒಂದು ಲೋಡು ಅಲ್ಲ, ಇದು ಒಂದು ಇನ್ನೂರು ಲೀಟ್ರು ಈ ಗೋಕೃಪಾಮೃತ ಜಲ ಆ, ಎಷ್ಟು ತಿಪ್ಪೆ ಗೊಬ್ಬರಕ್ಕೆ ಸಮ ಸರ್ ಇದು?
ಏಳು
ಅದನ್ನು ನಾನು ಹೇಳಕ್ ಬರಲ್ಲ.
ಹೌದಾ?
ತಿಪ್ಪೆ ಗೊಬ್ಬರದಲ್ಲಿ ನೀವು ಬಿಸಿಲು ಹಾಕಿ ಎಲ್ಲ ಒಣಗಿಸಿ ಸಾಯಿಸಿರ್ತೀರಿ, ಆಗ ಅದಕ್ಕೆ ಸಮಾನ ಕಂಪೇರ್ ಮಾಡೋಕ್ಕಾಗಲ್ಲ.
ಹಾಂ.
<laughs> ಕಂಪೇರ್ ಮಾಡೋಕ್ಕಾಗಲ್ಲ.
ನಮ್ಗೆ ಕಲ್ಚರ್ ಬೇಕು.